ನಮಗೆ ಹೆಚ್ಚು ಭಯ ಪಡಿಸ್ತಾ ಇರೋದು ಈ ನಲವತ್ತೈದು ವರ್ಷದೊಳಗಿನವರಿಗೆ ಹೃದಯಾಘಾತಗಳು ಹೆಚ್ಚಾಗ್ತಾ ಇರೋ ಸುದ್ದಿ. ಅಂದ್ರೆ ಯಂಗೇಜಲ್ಲಿ ಹೃದಯಾಘಾತದಿಂದ ಸಾವನ್ನಪ್ತಾ ಇರೋ ಸುದ್ದಿ ಕೇಳಿ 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 ಜನಕ್ಕೆ ನಿಜಕ್ಕೂ ಆತಂಕ, ಭಯ, ಆಘಾತ ಆಗ್ತಾ ಇದೆ. ಹೃದಯಾಘಾತಕ್ಕೆ ಯುವ ಜನರೇ ಹೆಚ್ಚು ಬಲಿ ಆಗ್ತಾ ಇದ್ದಾರೆ. ಯಾಕೆ? ಅಧಿಕ ಕೆಲಸದ ಒತ್ತಡವೇ ಹೃದಯಕ್ಕೆ ಆಪತ್ತ. ಇದೀಗ extra work, deadline, meeting pressure, ಹೃದಯಾಘಾತಕ್ಕೆ ಒತ್ತಡವೂ ಮುಖ್ಯ ಕಾರಣ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಸ್ಟ್ರೆಸ್, ಕೋವಿಡ್ ನಂತರ ಬದಲಾದ ಕೆಲಸದ ವೈಖರಿ, ಆಫೀಸ್ನಲ್ಲೂ ಕೆಲಸ, ಮನೆಗೆ ಬಂದ್ರು ವರ್ಕ್ ಫ್ರಮ್ ಹೋಮ್, ಮುಗಿಯಲ್ಲ, ಸದಾ ಲ್ಯಾಪ್ಟಾಪ್ನ ಇಟ್ಕೊಂಡಿರ್ಬೇಕು, ಮೊಬೈಲ್ ಅಂತ ಸ್ಕ್ರೀನ್ ಟೈಮ್ ಸ್ಕ್ರೀನ್ ಟೈಮ್ ಹೆಚ್ಚೆಚ್ಚು ಯೂಸ್ ಮಾಡ್ತಾ ಇದ್ದಾರೆ ಜನ. ಎಂಟರಿಂದ ಹನ್ನೆರಡು ಗಂಟೆ ಸದಾ ಒತ್ತಡದಿಂದಲೇ ಕೆಲಸ. ಹನ್ನೆರಡು ಗಂಟೆ ಅಂದ್ರೆ ಅರ್ಧ ದಿನ ರೀ, ಅರ್ಧ ದಿನ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹನ್ನೆರಡು ಗಂಟೆ ಅಂದ್ರೆ ಓಕೆ. ಎಂಟರಿಂದ ಹನ್ನೆರಡು ಗಂಟೆ ಸದಾ ಒತ್ತಡದಲ್ಲೇ ಕೆಲಸ ಮಾಡೋ ಯುವಜನು, ಈ ಒಂದು ಯುವ ಸಮೂಹ ಗಂಟೆಗಟ್ಟಲೆ ಕೂತಲ್ಲೇ ಕೂತು ಕೆಲಸ ಮಾಡುವಂತಹ ಸ್ಥಿತಿ ಇದೆ. ದೇಹಕ್ಕೆ ಸರಿಯಾದ ವ್ಯಾಯಾಮ ಇಲ್ಲ, ಕೊಬ್ಬು ಹೆಚ್ಚು ಆಗ್ತಾ ಇದೆ, ಬೊಜ್ಜು ಹೆಚ್ಚು ಆಗ್ತಾ ಇದೆ, ಅಂದ್ರೆ ಒಬೆಸಿಟಿ ಅಂತ ಅರ್ಥ. ಸರಿಯಾದ ನಿದ್ರೆ ಇಲ್ಲ, ನಿದ್ರಾಹೀನತೆಯಿಂದ ಬಳಲ್ತಾ ಇದ್ದಾರೆ. ಇದರಿಂದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ಕೆಟ್ಟ ಪರಿಣಾಮ ಅಂದ್ರೆ ಕೇವಲ ಏನೋ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಬರುವಂತಹ ಕಾಯಿಲೆ ಅಲ್ಲ, ಡೈರೆಕ್ಟ್ ಟಿಕೆಟ್ ತಗೊಳ್ತಾ ಇದ್ದಾರೆ. ಅಂದ್ರೆ ಹೃದಯಾಘಾತಗಳು ಹೆಚ್ಚು ಆಗ್ತಾ ಇದೆ. ಕಾರಣಗಳು ಹಲವಾರಿದೆ, ಅದರಲ್ಲಿ ಒಂದು ಸ್ಟ್ರೆಸ್ ಕೂಡ, ಒತ್ತಡ ಕೂಡ ಒಂದು ಅಂತ ಇದ್ದಾರೆ. ಒತ್ತಡಕ್ಕೆ ಒಳಗಾಗ್ತಾ ಇದ್ದಾರೆ, ಒಬೆಸಿಟಿ ಜಾಸ್ತಿ ಆಗ್ತಾ ಇದೆ, ಬ್ಲಡ್ ಅಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಹೆಚ್ಚು ಆಗ್ತಾ ಇದೆ. ಪರಿಣಾಮ ಹೃದಯ ತನ್ನ ಕಾರ್ಯವೈಖರಿಯನ್ನ ಸರಿಯಾಗಿ ಮಾಡ್ತಾ ಇಲ್ಲ. ಯುವ ಜನ, ಈ ಒಂದು ಯುವ ಸಮೂಹವೇ ಯಾಕೆ ಹೆಚ್ಚ ಹೆಚ್ಚೆಚ್ಚಾಗಿ ಇದಕ್ಕೆ ಒಳಗಾಗ್ತಾ ಇದೆ ಅಂದ್ರೆ ಇದೇ ವಿಚಾರಕ್ಕೆ. ಆಫೀಸಿಗೆ ಹೋದ್ರು ಕೆಲಸ, ಮನೆಗೆ ಹೋದ್ರು ಕೆಲಸ, ಸ್ಕ್ರೀನ್ ಟೈಮ್ ಹೆಚ್ಚೆಚ್ಚು ಆಗ್ತಾ ಇದೆ, ಕೂತಲ್ಲೇ ಕೂತಿರ್ತಾರೆ. ಕೂತಲ್ಲೇ ಕೂತ್ರೆ ದೇಹ ಜಿಡ್ಡಿಡಿಯಲ್ವಾ? ಯಾಕಂದ್ರೆ ನಾವು ಜೀವ ಇರುವಂತಹ ದೇಹ ನಮ್ದು, ಏನ್ ನಮಗೆ ಜೀವ ಇಲ್ವಾ? ಓಡಾಡ್ತಾ ಇರಬೇಕು, ಆಕ್ಟಿವ್ ಆಗಿರ್ಬೇಕು. ಬಟ್ ಈಗೆಲ್ಲವೂ ಬದಲಾಗಿದೆ. ಅದ್ರಲ್ಲಿ ಬೇರೆ ಈಗೇನೋ ಹತ್ತತ್ತು ಗಂಟೆ ಕೆಲಸದ ಅಂದ್ರೆ ಒಂಬತ್ತು ಗಂಟೆ ದಾಟ್ ಹತ್ತು ಗಂಟೆ ಅಂತ ಬೇರೆ ಬೇರೆ ರಾಜ್ಯದಲ್ಲಿ ತಂದಿದ್ದಾರೆ. ನಮ್ಮಲ್ಲೂ ತಂದುಬಿಟ್ರೆ ಅನ್ನುವಂತಹ ಆತಂಕ ಇದೆ. ಹತ್ತತ್ತು ಗಂಟೆ ತಂದುಬಿಟ್ರೆ ಮುಗೀತು ಕತೆ. ದುಡ್ದು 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 ದುಡ್ಡನ್ ಗುಡ್ಡೆ ಹಾಕೊಂಡು ಆಸ್ಪತ್ರೆಗೆ ಹಾಕಬೇಕು ಜನ.
ಹಲವಾರು ಡಿಸೀಸಸ್. ನಮಸ್ಕಾರ, ನನ್ನ ಹೆಸರು ದೀಪ್ತಿ ಅಂತ. ಒಂದು I T professional ಆಗಿ ಈ ಇತ್ತೀಚೆಗೆ ಆಗ್ತಾ ಇರುವಂಥ ಈ ಕಾರ್ಡಿಯಾಕ್ ಅರೆಸ್ಟು ಮತ್ತು ಹಾರ್ಟ್ ಅಟ್ಯಾಕ್ ಬಗ್ಗೆ ಒಂದು ಎರಡು ಮಾತನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕೋವಿಡ್ ನೈನ್ಟೀನ್ ನಂತರ ಇಂಥ ಘಟನೆಗಳು ಜಾಸ್ತಿ ಆಗ್ತಾ ಬರ್ತಾಯಿದೆ. ಇದಕ್ಕೆ ಕಾರಣ ಅಷ್ಟು ಇನ್ನೂ ರಿಸರ್ಚ್ಗಳಾಗಿಲ್ಲ. ಹಾಗಾಗಿ ಯಂಗ್ಸ್ಟರ್ಸು ಮತ್ತು ನಲವತ್ತೈದು ವರ್ಷ ಕೆಳಗೆ ಇರೋರ ಜನಗಳಿಗೆ ತೀರಾ ಇಂಪ್ಯಾಕ್ಟ್ ಆಗ್ತಾಯಿದೆ. ಅದರಲ್ಲೂ ಕೂಡ ಕೋವಿಡ್ ನೈನ್ಟೀನ್ ಆದ ತಕ್ಷಣ ಈ ಕೇಸಸ್ಸು ಇತ್ತೀಚೆಗೆ ಜಾಸ್ತಿ ಆಗಿದೆ. ಇನ್ನೊಂದು, ಈ ಬಾರಿ ನಮ್ಮ I T workers I T ಕಂಪನೀಸಲ್ಲಿ Covid nineteen ಟೈಮಲ್ಲಿ ಅವರಿಗೆ ವರ್ಕ್ ಫ್ರಮ್ ಹೋಮ್ ಕೊಟ್ಟಿರುವಂಥ ಸಮಯದಲ್ಲಿ ಅವರಿಗೆ ಇನ್ನಷ್ಟು ಸ್ಟ್ರೆಸ್ಸು ಕೂಡ ಜಾಸ್ತಿ ಆಯಿತು. ಏಕೆಂತಂದರೆ ಮೊದಲು ಅವರು ಆಫೀಸಿಗೆ ಹೋಗಿ ಬರ್ತಾಯಿದ್ರು, ಒಂದು ಏಯ್ಟ್ ಅವರ್ಸ್ ನೈನ್ ಅವರ್ಸ್ ಕೆಲಸ ಮುಗಿಸಿ ಮನೆಗೆ ಬಂದು ಅವ್ರು ರಿಲ್ಯಾಕ್ಸ್ ಆಗ್ಬೋದಿತ್ತು. ಬಟ್ ಕೋವಿಡ್ ನೈನ್ಟೀನ್ ಟೈಮಲ್ಲಿ ಈ ಅವಕಾಶ ಸಿಗ್ ಸಡನ್ನಾಗಿ ಅದು ಹೋಗ್ತಾಯಿತ್ತು. ಹಾಗಾಗಿ ಇಂಥ ಪರಿಸ್ಥಿತಿಯಲ್ಲಿ ಕೂಡ ಹಲವಾರು ನಮ್ಮ I T ವರ್ಕರ್ಸಿಗೆ, ಎಂಪ್ಲಾಯೀಸಿಗೆ ಈ ಸಿಚುವೇಷನಲ್ಲಿ ಹಲವಾರು ಡಿಸೀಸಸ್ಸು ಅಥವಾ ಲೈಫ್ ಸ್ಟೈಲ್ ಇಶ್ಯೂಸ್ ಇಂಥ ಕಡೆಗೆ ಅವರು ಒಳಗಾಗಿದ್ದಾರೆ. ಅದು ಒಂಥರ ಕನ್ಸರ್ನಿಂಗ್ ಇಶ್ಯೂ. ಏಕೆ ಅಂತಂದರೆ ಚಿಕ್ಕ ವಯಸ್ಸಲ್ಲಿ heart attacks, cardiac arrest, stress, hypertension ಅಂತ ಇರುವಂಥ ಕೇಸಸ್ಗಳು ಕೂಡ ಬಂತು. ನಮಸ್ಕಾರ.
ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ ಚರಣ್ ನೀಡ್ತಾರೆ. ಗುಡ್ ಮಾರ್ನಿಂಗ್ ಚರಣ್. ಹೃದಯಾಘಾತಗಳು ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ, ಅದಕ್ಕೆ ಹಲವಾರು ಕಾರಣಗಳು ಕೇಳಿ ಬರ್ತಾ ಇತ್ತು, ಅದರಲ್ಲಿ ಸ್ಟ್ರೆಸ್ ಕೂಡ ಒಂದು. ಈಗ ಅದರಲ್ಲೂ ಸ್ಟ್ರೆಸ್ ಅನ್ನೋದು I T ಕಂಪನಿಯ ಉದ್ಯೋಗಿಗಳಿಗೆ ಹೆಚ್ಚು ಅನ್ನೋದು ಪ್ರೂವ್ ಆದಂಗೆ ಕಾಣಿಸ್ತಾ ಇದೆ. ಏನ್ ಹೇಳ್ತಾ ಇದ್ದಾರೆ, ಏನ್ ಮಾಡ್ಬೇಕಂತೆ, ಏನ್ ಬದಲಾಯಿಸ್ಕೊಳ್ಬೇಕಂತೆ ನಾವು?
ಎಸ್ ವಿದ್ಯಾ, ಪ್ರಮುಖವಾಗಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಳಾದ ಬೆನ್ನಲ್ಲೇ ಒಂದಿಷ್ಟು ವರದಿಯನ್ನ ತಯಾರು ಮಾಡಬೇಕು ಅಂತ ಹೇಳಿ ಜಯದೇವ ನಿರ್ದೇಶಕರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಲಾಗುತ್ತೆ. ಆ ಒಂದು ಸಮಿತಿಯ ಒಂದು ವರದಿಯ ಪ್ರಕಾರ ಕೋವಿಡ್ ಬಳಿಕ ಒಂದಿಷ್ಟು ಹೃದಯಾಘಾತ ಪ್ರಕರಣಗಳು ಅಂತ ಹೇಳಿದ್ರೆ ಆರರಿಂದ ಏಳು ಪರ್ಸೆಂಟ್ ನಷ್ಟು ಹೃದಯಾಘಾತ ಪ್ರಕರಣಗಳು ಹೆಚ್ಚಳ ಆಗಿದೆ ಅಂತ ಹೇಳಿ ವರದಿಯನ್ನ ನೀಡ್ತಾರೆ. ಆದ್ರೆ ಆ ಒಂದು ವರದಿಯಲ್ಲಿ ಒಂದಿಷ್ಟು ಬೆಚ್ಚಿ ಬೀಳಿಸುವಂತ ಅಂಶಗಳನ್ನ ಕೂಡ ಸಮಿತಿ ಮೆನ್ಷನ್ ಮಾಡಿರುವಂತದ್ದು. ಪ್ರಮುಖವಾಗಿ ಒಂದೆಡೆ ಜೀವ ಬದಲಾದ ಜೀವನ ಶೈಲಿ ಏನಿದೆ ಅದು ಪ್ರಮುಖ ಕಾರಣ ಆದ್ರೆ, ಮತ್ತೊಂದೆಡೆ ವರ್ಕ್ ಪ್ರೆಷರ್ ಕೂಡ ಕಾರಣ ಆಗ್ತಾ ಇದೆ ಅನ್ನುವಂತಹ ಒಂದು ಅಂಶವನ್ನ ಉಲ್ಲೇಖ ಮಾಡಿರುವಂತದ್ದು. ಪ್ರಮುಖವಾಗಿ I T B T ಕಂಪನಿಗಳು ಏನಿದೆ ಆ ಹೆಚ್ಚುವರಿ ಉದ್ಯೋಗವನ್ನ ಮಾಡ್ತಾ ಇದೆ ಅಂತ ಹೇಳಿದ್ರೆ ಶಿಫ್ಟ್ ವೈಸ್ ಕೆಲಸಗಳನ್ನ ಮಾಡ್ತಾ ಇರೋದ್ರಿಂದಾಗಿ ಬಿಡುವಿಲ್ಲದೆ ನೈಟ್ ಶಿಫ್ಟ್ ಆಗಿರ್ಬೋದು, ಡೇ ಶಿಫ್ಟ್ ಆಗಿರ್ಬೋದು, ಈ ರೀತಿಯಾಗಿ ಶಿಫ್ಟ್ ವೈಸ್ ಕೆಲಸವನ್ನ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಆ ಇದಕ್ಕೆ ಒಂದು ಪರಿಹಾರನ ಕಲ್ಪಿಸಬೇಕು ಅಂತ ಹೇಳಿ ಆರೋಗ್ಯ ಇಲಾಖೆ ಕೂಡ ಪ್ಲಾನ್ ಮಾಡ್ಕೊಂಡಿತ್ತು. ಆದ್ರೆ ಒಂದಿಷ್ಟು ಖಾಸಗಿ ಕಂಪನಿಗಳು ಇದಕ್ಕೆ ಒಪ್ಪಿಗೆಯನ್ನ ಸೂಚಿಸಿರ್ಲಿಲ್ಲ. ಪ್ರಮುಖವಾಗಿ ಅನುಮತಿಗಳನ್ನ ನೀಡಿರ್ಲಿಲ್ಲ. ಏನು ಅಪ್ಪು ಹೃದಯ ಯೋಗ ಯೋಜನೆಯನ್ನ ತಂದಂತಹ ಸಂದರ್ಭದಲ್ಲಿ ಈ ಒಂದು ಯೋಜನೆಯನ್ನ ಸಂಪೂರ್ಣವಾಗಿ ಖಾಸಗಿ ಆಸ್ಪತ್ರೆ, ಖಾಸಗಿ ಕಚೇರಿಗಳೇನಿದೆ ಅಲ್ಲಿ ಕೂಡ ಅಳವಡಿಸಬೇಕು, ವರ್ಷಕ್ಕೆ ಒಮ್ಮೆ ಹೋಗಿ ಹೃದಯ ತಪಾಸಣೆಯನ್ನ ಮಾಡಬೇಕು ಅನ್ನುವಂತ ಒಂದು ಮನವಿಯನ್ನ I T B T ಕಂಪನಿಗಳಿಗೆ ನೀಡಿತ್ತು. ಆದ್ರೆ ಅಂತಹ ಸಂದರ್ಭದಲ್ಲಿ ಒಂದಿಷ್ಟು I T B T ಕಂಪನಿಗಳು ಇದಕ್ಕೆ ನಿರಾಕರಣೆಯನ್ನ ಮಾಡಿದ್ದು, ಮತ್ತೆ ಯಾವುದೇ ರೀತಿಯಾದಂತಹ ಅನು ಅನುಮತಿಯನ್ನ ನೀಡದೇ ಇರೋದ್ರಿಂದಾಗಿ ಈ ಯೋಜನೆಯನ್ನ ವಿಸ್ತರಣೆ ಮಾಡುವಲ್ಲಿ ಆರೋಗ್ಯ ಇಲಾಖೆ ಒಂದು ಸ್ವಲ್ಪ ಕೊಂಚ ಮಟ್ಟಿಗೆ ಹಿಂದೇಟನ್ನ ಪಡೆದುಕೊಟ್ಟಿದ್ದಿತ್ತು. ಆದ್ರೆ ಈಗ ವರದಿ ಬಂದಿರುವಂತದ್ದು I T ಉದ್ಯೋಗಿಗಳಿಗೆ ಆತಂಕ ಹೆಚ್ಚು ಮಾಡಿದೆ. ಯಾಕಂತ ಹೇಳಿದ್ರೆ ಈ ಹಿಂದೆ ವರ್ಕ್ ಅವರನ್ನ ಜಾಸ್ತಿ ಮಾಡಬೇಕು ಅನ್ನುವಂತ ಒಂದು ಮಾತು ಕೇಳಿ ಬಂದಂತಹ ಸಂದರ್ಭದಲ್ಲಿ ಸ್ಟ್ರೆಸ್ ಹೆಚ್ಚಾಗುತ್ತೆ ಅಂತ ಹೋರಾಟವನ್ನ ಮಾಡಿದ್ರು.
Yes
ಇದೀಗ ಈ ರೀತಿಯಾದಂತಹ ವರದಿ ಬಂದಿರುವಂತದ್ದು ಎಲ್ಲೋ ಒಂದು ಕಡೆಯಲ್ಲಿ ಆತಂಕವನ್ನ ಇನ್ನಷ್ಟು ಹೆಚ್ಚಳ ಮಾಡ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆಗೆ ಒಂದಿಷ್ಟು ಸಿಬ್ಬಂದಿಗಳೇನಿದ್ದಾರೆ ಅವರೇ ಮನವಿಯನ್ನ ಮಾಡ್ತಾ ಇರುವಂತದ್ದು, ವರ್ಷಕ್ಕೆ ಒಂದು ಬಾರಿ ಆದ್ರೂ ಹೃದಯ ತಪಾಸಣೆಗೆ ಅವಕಾಶ ಮಾಡಿಕೊಡಿ ಆರೋಗ್ಯ ಇಲಾಖೆ ಕಡೆಯಿಂದ ಅಂತ ಹೇಳಿ.
okay
ಈ ನಿಟ್ಟಿನಲ್ಲಿ ಇದೆಲ್ಲವನ್ನ ಪರಿಗಣಿಸಿ ಆರೋಗ್ಯ ಇಲಾಖೆ ಸದ್ಯಕ್ಕೆ ಪ್ರತಿ ವರ್ಷಕ್ಕೊಮ್ಮೆ ಆರೋಗ್ಯ ಇಲಾಖೆಯ ತಂಡವನ್ನೇ ಪ್ರತಿ ಖಾಸಗಿ ಕಂಪನಿಗಳಿಗೆ ಕಳಿಸಿ ಅಲ್ಲಿ ಏನು ಸಿಬ್ಬಂದಿಗಳೇನಿದ್ದಾರೆ ಅವರ ಆರೋಗ್ಯ ತಪಾಸಣೆಯನ್ನ ಮಾಡ್ಲಿಕ್ಕೆ ಸಿದ್ಧತೆಯನ್ನ ಮಾಡಿರುವಂತದ್ದು.
okay Charan,
ವಿದ್ಯಾ.
ಧನ್ಯವಾದ ಡೀಟೇಲ್ಸ್ಗೆ. ನೀವು ನೋಡ್ತಾ ಇರಿ, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ವರ್ಷ I T ಕಂಪ್ನಿಯಲ್ಲಿ ಕೆಲಸ ಶುರು ಮಾಡಿರ್ತಾರೆ, ಆಲ್ರೆಡಿ ಕನ್ನಡಕ ಹಾಕೊಂಡಿರ್ತಾರೆ ಅವರು. ಅಂದ್ರೆ ಹೆಚ್ಚಿನ ಸ್ಕ್ರೀನ್ ಟೈಮ್ ಮಾಡ್ತಾ ಇದ್ದಾರೆ ಅವರು, ಸ್ಕ್ರೀನ್ ಟೈಮ್ನ ಬಳಸ್ತಾ ಇದ್ದಾರೆ ಅಂತ.